ಆತ್ಮೀಯ ವೀಕ್ಷಕರಿಗೆ ಇಂದಿನ news ಟೈಮಿಗೆ ಪ್ರೀತಿಯ ಸ್ವಾಗತ. ನಾನು Rajesh Shanbhogue Barkur. ಶ್ರೀ ವಿದ್ಯೇಶ ವಿದ್ಯಾಮಾನ್ಯ ನೇಷನಲ್ ಆಂಗ್ಲ ಮಾಧ್ಯಮ ಶಾಲೆ ಹೇರಾಡಿಯಲ್ಲಿ ವಾರ್ಷಿಕ ಕ್ರೀಡಾಕೂಟವನ್ನು ಶಾಲೆಯ ಸಂಚಾಲಕರಾದ ಶ್ರೀ ರಾಜಾರಾಮ್ ಶೆಟ್ಟಿಯವರು ದೀಪ ಬೆಳಗಿಸಿ, ವಿದ್ಯಾರ್ಥಿಗಳು ಛಲ ದೃಢ ಮನಸ್ಸನ್ನು ಹೊಂದಿದರೆ ಯಶಸ್ಸು ನಿಮ್ಮ ಕೈಯಲ್ಲಿ ಎಂದು ಹೇಳಿದ್ದಾರೆ. ಶಾಲೆಯ ವಾರ್ಷಿಕ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಬಾರ್ಕೂರು ಎಜುಕೇಶನ್ ಸೊಸೈಟಿ ರಿಜಿಸ್ಟರ್ಡ್ ಬಾರ್ಕೂರಿನ ಅಧ್ಯಕ್ಷರಾದ ಶ್ರೀ ಶಾಂತರಾಮ್ ಶೆಟ್ಟಿ ಅವರು ವಹಿಸಿದ್ದರು. ಕ್ರೀಡಾಕೂಟದ ಪಥಚಲನಕ್ಕೆ ಗೌರವ ದೀಕ್ಷೆಯನ್ನು ಬ್ರಹ್ಮಾವರ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಯಾಗಿರುವ ನಿತ್ಯಾನಂದ ಶೆಟ್ಟಿಯವರು ಪಡೆದುಕೊಂಡರು. ಕ್ರೀಡಾಕೂಟದ ಧ್ವಜಾರೋಹಣವನ್ನು ಶಾಲೆಯ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀ ಎಡ್ಗರ್ ಫರ್ನಾಂಡಿಸ್ ಅವರು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಬಾರ್ಕೂರು ಎಜುಕೇಶನ್ ಸೊಸೈಟಿ ಬಾರ್ಕೂರಿನ ಕಾರ್ಯದರ್ಶಿಯಾದ Shri Ashok Kumar Shetty, Barkur education society register Barkur ಇದರ ಆಡಳಿತಕ್ಕೆ ಒಳಪಟ್ಟ ಐದು ಸಂಸ್ಥೆಗಳ ಆಡಳಿತ ಸಂಯೋಜಕರಾಗಿರುವ ಆರ್ಚಿಬಾಲ್ಡ್ ಪುಟಾರ್ಡೋ ಮತ್ತು ಗೌರವ ಉಪಸ್ಥಿತಿಯಲ್ಲಿ ಶಾಲೆಯ ಮುಖ್ಯಸ್ಥರಾದ ಶ್ರೀಮತಿ ಲಿಖಿತಾ ಕೊಠಾರಿ, ಶಾಲೆಯ ಕ್ರೀಡಾ ಕಾರ್ಯದರ್ಶಿ ಮಾಸ್ಟರ್ ಪೃಥ್ವೀಶ್ ಉಪಸ್ಥಿತರಿದ್ದರು.
ಕ್ರೀಡಾಕೂಟವನ್ನ ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನು ನೀಡಿದ ವಿದ್ಯಾಸಂಸ್ಥೆಯ ಗೌರವಾನ್ವಿತ ಸಂಚಾಲಕರೇ, ಕ್ರೀಡಾ ಧ್ವಜವನ್ನ ಎತ್ತರೆತ್ತರಕ್ಕೆ ಹಾರಿಸಿದ ಪಿಟಿಐನ ಅಧ್ಯಕ್ಷರೇ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗೌರವಾನ್ವಿತ ಹಿರಿಯ ಬಂಧು, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆದ್ರೆ ಉಡುಪಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ನಡೆದಾಗ ಈ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ಜಾವ್ಲಿನ್ ಅನ್ನ ಬಹಳಷ್ಟು ದೂರಕ್ಕೆ ಎಸೆಯುವುದರ ಮೂಲಕ, ಸುಮಾರು ಐವತ್ತು ಮೀಟರ್ನಷ್ಟು ದೂರಕ್ಕೆ ಎಸೆಯುವುದರ ಮೂಲಕ ಉಡುಪಿ ಜಿಲ್ಲೆಗೆ ನೂತನ ರೆಕಾರ್ಡ್ ಅನ್ನು ಮಾಡಿದ್ದಾರೆ. ಅದನ್ನು ನಾವು ನೋಟ್ ಮಾಡಬೇಕು. ಪೇಪರ್ನಲ್ಲಿ ಸಹ ನಾವು ಅದನ್ನ ಕೊಡಬೇಕಿತ್ತು. ಯಾಕಂತ ಹೇಳಿದ್ರೆ ಜಿಲ್ಲಾ ದಾಖಲೆ, ಇಷ್ಟು ವರ್ಷದ ದಾಖಲೆ ಏನಿದೆ ಆ ದಾಖಲೆಯನ್ನ ಅಳಿಸಿ ಹಾಕಿ ಇವತ್ತು ವಿದೇಶ ವಿದ್ಯಾಮಾನ್ಯ ಸಂಸ್ಥೆಯ ಹೆಸರಿನಲ್ಲಿ ಒಂದು ದಾಖಲೆ ನಿರ್ಮಾಣಗೊಂಡಿದೆ, ಅದು ಉಡುಪಿ ಜಿಲ್ಲೆಯಲ್ಲಿ ಅನ್ನುವಂಥದ್ದು ಸಹ ನೂರಕ್ಕೆ ನೂರು ಸತ್ಯ. ಹೀಗೆ ಒಂದೊಂದು ಸಾಧನೆಯನ್ನು ನೀವು ಮಾಡಿದ್ದೀರಿ. ಇನ್ನು ಥ್ರೋಬಾಲ್ ಅಲ್ಲಿ ಹೊಸದಾಗಿ ಟೀಮ್ ರಚಿಸಿ ಅಲ್ಲಿಯೂ ಸಹ ಒಂದು ವಿಭಾಗದಲ್ಲಿ ನೀವು ತಾಲೂಕು ಮಟ್ಟದಲ್ಲಿ ಜಯಶಾಲಿಯಾಗಿದ್ದೀರಿ.
ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಕ್ರಿಕೆಟ್ ಟೀಮ್, ಮೈಸೂರು ವಿಭಾಗ ಮಟ್ಟಕ್ಕೆ ಆಯ್ಕೆಯಾದ ಬಾಲ್ ಬ್ಯಾಡ್ಮಿಂಟನ್ ಟೀಮ್, ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಕರಾಟೆ ಪಟುರವರನ್ನು ಗುರುತಿಸಿ ಅಭಿನಂದಿಸಲಾಯಿತು.
ವಿದ್ಯಾರ್ಥಿಗಳಾದಂಥ ಅದಿತಿ, ಪ್ರಸ್ತುತಿ, ಧರಿತ್ರಿ, ದೀಕ್ಷಾ ಪ್ರಾರ್ಥಿಸಿ ಮುಖ್ಯ ಶಿಕ್ಷಕರಾದಂಥ ಶ್ರೀಮತಿ ಲಿಖಿತಾ ಕೊಠಾರಿ ಅವರು ಸ್ವಾಗತಿಸಿದರು. ದೈಹಿಕ ಶಿಕ್ಷಕರಾದಂಥ ಶ್ರೀ ಸುರೇಶ್ ಶೆಟ್ಟಿ ಅವರು ವಂದಿಸಿದರು. ಕಾರ್ಯಕ್ರಮವನ್ನು ಶಿಕ್ಷಕಿಯರಾದಂಥ ಶ್ರೀಮತಿ ಬ್ರಿಜಿತ್ ಗೋನ್ಸಲ್ವಿಸ್, ಶ್ರೀಮತಿ ಮಧುಶ್ರೀ, ಶ್ರೀಮತಿ ರಕ್ಷಿತಾ ನಿರೂಪಿಸಿದರು. ದೈಹಿಕ ಶಿಕ್ಷಕರಾದ ಶ್ರೀ ಸುರೇಶ್ ಶೆಟ್ಟಿ ಮತ್ತು ಶ್ರೀಮತಿ ಜ್ಯೋತಿರವರು ಕ್ರೀಡಾಕೂಟವನ್ನು ಸಂಘಟಿಸಿದರು ಮತ್ತು ಶಾಲೆಯ ಶಿಕ್ಷಕ ಶಿಕ್ಷಕೇತರರು ಸಹಕರಿಸಿದರು. ಬ್ರಹ್ಮಾವರ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಾದ ಶ್ರೀ ನಿತ್ಯಾನಂದ ಶೆಟ್ಟಿ ಅವರನ್ನು ಶಾಲೆ ವತಿಯಿಂದ ಸನ್ಮಾನಿಸಲಾಯಿತು. ಶಾಲೆಯ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀ ಎಡ್ಗರ್ ಫರ್ನಾಂಡಿಸ್ ಅವರನ್ನು ಶಾಲೆ ವತಿಯಿಂದ ಸನ್ಮಾನಿಸಲಾಯಿತು.
ಈ ಒಂದು ಸ್ಪೋರ್ಟ್ಸ್ ಮೀಟ್ನ ಈ ಸಮಾರಂಭದ ಆ, ಕ್ರೀಡಾಪಟು ಅವರು ಇವತ್ತು ನಿಮಗೆ ಮಾರ್ಗದರ್ಶನ ನೀಡಿದ್ದಾರೆ ಅಂತ ಹೇಳಿದರೆ ಬಹುಶಃ ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಜೊತೆಗೆ ನಮ್ಮ ಮಕ್ಕಳ, ವಿದ್ಯಾರ್ಥಿಗಳ ಒಂದು ಪ್ರತಿಭೆಯನ್ನು ಮೆಚ್ಚಿ ಬಹಳಷ್ಟು ಒಂದು ಸ್ಫೂರ್ತಿದಾಯಕವಾಗಿ ಮಾತನಾಡಿದ ನಿತ್ಯಾನಂದ ಶೆಟ್ಟರ್, ನಿಮಗೆ ನಮ್ಮ ಸೊಸೈಟಿಯ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಹಾ, ರೆಡಿ, ಒನ್ ಟೂ ತ್ರೀ. ನಮಸ್ಕಾರ ನಮಸ್ಕಾರ.
ಎಷ್ಟನೇ ಕ್ಲಾಸ್ ನೀನು? ಫಸ್ಟ್ ಅಲ್ಲ, ಫೋರ್ ಹಂಡ್ರೆಡ್ ಇದರಲ್ಲಿ ಆಗಲಿ.
Gold medal second. Third place, Nandan. The children, thank you, sir. Fourteen boys six hundred meters race. Third place. Girls four hundred meters race. First four hundred meters race. First place goes to Dinesh. Second place goes to Arun Bhola. Third place The third place I request Missus Mamata to give the prize.
First place goes to Ayush. Second place goes to Sanket. To give away the prizes, I request to take Second place goes to Sanket, silver medal with certificate.
Pratika first, ನೀನು ಸೆಕೆಂಡ್. ನಿನ್ನ ಹೆಸರು?
Arya, silver medal plus
Sharanya. ಎಷ್ಟನೇ ಕ್ಲಾಸ್? ಎಂಟಲ್ಲ? ಎಂಟು ಎಂಟು. ಹಾ, ಎಂತ ಲಾಂಗ್ ಜಂಪ್, ಶಾರ್ಟ್ ಪುಟ್ ಅಲ್ಲ, ಶಾರ್ಟ್ ಪುಟ್. ಹಾ ಹಾ, ಓಕೆ.
ಮಿತವಾಗಿ ಮಿತವಾಗಿ. ಕುಡಿರಿ ಮಗ. ಕುಡ್ದಾಯ್ತಮ್ಮ?
ಹಾ ಹಾ
ನಮ್ಮ ಮಕ್ಕಳು ಒಳ್ಳೆ ದೇವ್ರ ಮಕ್ಕಳು. ಇಲ್ಲ ಬರ್ತಿಲ್ಲ, ಮತ್ತೆ ಬರ್ತಿಲ್ಲ. ಮಕ್ಕಳಿಗೆ ಓನ್ಲಿ ಫಸ್ಟ್.
ಹಾ
Third place goes to Sparsha, bronze medal with a certificate. Second place goes to Sharanya.
Mother is giving the prize to the daughter.
First place goes to Kratika, gold medal with a certificate.
Tenth girls, ninth girls, Sapna, Keerthi, Khushi, juice ಬೇಡವಾ?
Attention, salute.
ಹಾ, okay.
First place goes to Likhit. Congratulations, winner. Attention.
ಹಾ
Attention. Salute.
ಹಾ.
Sixth standard boys.
Medal with certificate. hundred meter race, girls fifth standard. The winners are I request Ashika ma'am to escort the Advik Acharya.
On your mark.
Long jump.
ಹಾ.
Shot put, under seventeen boys. And the third place goes to Kaushik, bronze medal with a certificate. Second place goes to Ayush, silver medal with a certificate. And the first place goes to Shobit, gold medal with the certificate. Athletes, attention, salute, order. Congratulations to all the winners. Thank you, Shanbhag sir. Thank you, Rakshita Miss.
ಇದಾಗಿತ್ತು ಇಂದಿನ news time. ನಾಳಿನ news ಟೈಮಿನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ news ಟೈಮ್. ಧನ್ಯವಾದಗಳು.